ಅನ್ನೋ ಒಂದು ಆರ್ಷ ಕಲ್ಪನೆ ಮತ್ತು ವಿಜ್ಞಾನ. ಇದು ಬರೀ ಕಲ್ಪನೆ ಅಲ್ಲ, ಅದು ವಿಜ್ಞಾನವೂ ಕೂಡ. ಸ್ತ್ರೀ ಇಲ್ಲದ ವಸ್ತುವೇ ಇಲ್ಲ ಮತ್ತು ಪುರುಷನಿಲ್ಲದ ವಸ್ತು ಇಲ್ಲ. ಈ ರೀತಿಯ ಜಗತ್ತಿನ ಒಳಗೆ ಎಲ್ಲಿ ತಾಯಿಯನ್ನು ಬಿಟ್ಟು, ತಾಯಿಯ ಅಂಶವನ್ನು ಬಿಟ್ಟು ನಾವು ಆರಾಧನೆಯನ್ನು ಮಾಡೋದು ಹೇಗೆ? It's not possible. ಆ ಹಿನ್ನೆಲೆಯಲ್ಲಿ ಕನ್ಯಾ ಪೂಜೆಯನ್ನು, ಮುತ್ತೈದೆ ಪೂಜೆಯನ್ನು ನಮ್ಮ ಮನೆಗಳಲ್ಲೂ ಈ ಒಂಬತ್ತು ದಿನ ನಡೆಸ್ಕೊಂಡು ಬರಬೇಕು. ಸಾಧ್ಯವಾಗದೆ ಹೋದರೆ ನಿನ್ನೆ ಇವತ್ತು ವಿಜಯದಶಮಿ ಆದರೂ ಮೂರು ಜನ ಅಥವಾ ಐದು ಜನ ಮುತ್ತೈದೆಯರ ಪೂಜೆಯನ್ನು ಮಾಡುವ ಕ್ರಮವೂ ಕೂಡ ಬಂದಿದೆ. ಅದರ ಹಿಂದೆ ಇರ್ತಕ್ಕಂಥ ನೀವು ಹೇಳಿದ ಒಂದು ಮಾತೃತ್ವದ ಗೌರವ ಏನಿದೆ, ನಾವು ಎಷ್ಟು ಸ್ತ್ರೀತತ್ವದಲ್ಲಿ ಎಷ್ಟು ನಮಗೆ ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ಎಷ್ಟು ಭಯಭಕ್ತಿಗಳು ಇದ್ದಂತಹ ಸಮಾಜ ಈಗಲೂ ಇದೆ, ಇಲ್ಲ ಅಂತಂತಲ್ಲ. ನೀವು ಹೇಳಿದಂತೆ ರಾಜರ ಕಾಲದ ಜೀವನವೇ ಬೇರೆ, ಇವತ್ತಿನ ಕಾಲದ ಜೀವನವೇ ಬೇರೆ. ಆದರೆ ಮೌಲ್ಯಗಳು ಯಾವತ್ತೂ ಹಳೇದಾಗ, ಎಷ್ಟೇ ಹಳೇದಾದ್ರೂ ಅದು ಹಳತಾಗಲ್ಲ. ಹಳೇದಿರುತ್ತೆ, ಆದರೆ ಹಳತಾಗಲ್ಲ ಮೌಲ್ಯಗಳು. ನವೀನವ. ಅದಕ್ಕೆ ಮೊನ್ನೆ ಒಂದು ಕಡೆ ಹೇಳಿದೆ, ನಿಮ್ಮಲ್ಲೇ ನಿಮ್ಮ ಪ್ರೋಗ್ರಾಮೊಂದಿಗೆ ಹೇಳಿದೆ ಲಕ್ಷ್ಮಿ ಅವರಿಗೆ, ನವರಾತ್ರಿ ಅಂದರೆ ಬರೀ ಒಂಬತ್ತಲ್ಲ, ನವ ಅಂದರೆ ಹೊಸ ಅಂತಂತ. ಇದು ಹೊಸ ರಾತ್ರಿಗಳು, ಹೊಸ ದಿನಗಳು. ಹಾಗಾಗಿ ಮೌಲ್ಯಯುತವಾಗಿರ್ತಕ್ಕಂಥ ಆಚರಣೆಗಳು, ಕನ್ಯಾ ಪೂಜೆ, ಮುತ್ತೈದೆ ಪೂಜೆ ಎಲ್ಲೂ ಸಿಕ್ಕಲಿಲ್ಲ ನಿಮ್ಮ ನಮ್ಮ ಮನೆಗಳಲ್ಲಿ ಕೂಡ ಆ ಸಮಯಕ್ಕೆ ಒದಗದೆ ಹೋದರೂ ಕೂಡ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಯಾವುದೋ ಹೆಣ್ಮಕ್ಳು ಅಥವಾ ತಾಯಿಯಂದರು ಯಾರನ್ನೋ ಒಬ್ಬರನ್ನು ಸಾಯಂಕಾಲ ಕರೆದು ನಾವು ಉಪಚಾರ ಮಾಡ್ತೇವೆ. ಈ ಅಭಾವದಲ್ಲಿ ನಾವು ಮಾಡೋದು ಬಿಟ್ಟುಬಿಡು ಅಂತಂಥ ಏನು ಯಾವುದೋ ವಸ್ತು ಸಿಗಲಿಲ್ಲ ಅಥವಾ ಯಾರೋ ಮುತ್ತೈದೆ ಸಿಗಲಿಲ್ಲ ಅಥವಾ ಒಂದು ಹುಡುಗಿ ಸಿಗಲಿಲ್ಲ, ಮಾಡದೆ ಬಿಟ್ಟುಬಿಡೋದು ಅಂತಂತನ್ನೋದೆಲ್ಲ ಇವತ್ತು ಚಲ್ತಾ ಹೈ ಅಂತ. ಆಗ ಹಾಗೆಲ್ಲ ಮಾಡಬಾರ್ದು. ಅವಶ್ಯನ ಮುಂಚೆನೇ ಯಾರಿಗಾರ ಹೇಳಿ ಮಾಡಿ ಕರೆದು ಆರತಿ ಕೊಟ್ಟು ಬರಬೇಕು, ಕಳಿಸಿ ಆ ಆ ಗೌರವವನ್ನು ಆ ಮಾತೃತತ್ವಕ್ಕೆ ಸಲ್ಲಿಸ್ತಕ್ಕಂಥ ಅನುಸಂಧಾನವನ್ನು ಇಟ್ಕೊಳ್ಬೇಕು ಅಂತ. ಅದರಿಂದ ನಮ್ಮಲ್ಲಿ ಒಂದು ರೀತಿಯ ಪೂಜ್ಯ ಭಾವನೆಯು ಬರ್ತದೆ, ಪ್ರೀತಿಯ ಭಾವನೆ ಹೆಚ್ಚು ಬರ್ತದೆ. ನಡುಮನೆಯೇ ವೈಕುಂಠವು, ನಡುಮನೆಯೇ ವೈಕುಂಠವು, ಎಡಬಲದ ಮನೆಯವರೇ ಕಡು ಭಾಗವತರು ಅಂತಾರೆ ಪುರಂದರದಾಸರು. ಎಲ್ಲಿಂದಾನೋ ಹೋಗಿ ಭಾಗವತರನ್ನು ಬ ಭಗವದ್ಭಕ್ತರನ್ನು ಹುಡ್ಕೊಂಡು ಬರಬೇಕು ಅಂತಂತನ್ನೋ ಒಂದು ಸಿಗಲಿಲ್ಲ, ಪಲಾಯನವಾದ. ಹೀಗೆಲ್ಲ ಆಗಬಾರದು ಅಂತಂತ ಸುಲಭ ಪೂಜೆಯ ಮಾಡಿ ಬಲವಿಲ್ಲದವರು. ಮಾಡಿ ಬ್ಯೂಟಿಫುಲ್ ಕೃತಿ ಕೇಳಿರ್ತಾರೆ.
ಶ್ರೋತೃಗಳು ಕೂಡ. ಈ ರೀತಿಯ ಎಡಬಲದ ಮನೆಯವರೇ ಕಡು ಭಾಗವತರು, ಅಕ್ಕಪಕ್ಕದಲ್ಲಿ ಯಾರಿರ್ತಾರೆ ಅವರನ್ನೇ ಕರೆದು ಉಪಚರಿಸಿ.
ಹೌದು.
ಸೊ ಇಷ್ಟು ಇದು ಆ ಆರ್ಷ ಸಂಸ್ಕೃತಿ ಅಂತಂದರೆ, ಸನಾತನ ಸಂಸ್ಕೃತಿ ಅಂತಂದರೆ ಅದರಲ್ಲಿರ್ತಕ್ಕಂಥ ವೈಭವವು, ತತ್ವವು, ಗಾಂಭೀರ್ಯವೂ ಉಂಟು, ಅದರಲ್ಲಿರ್ತಕ್ಕಂಥ ಸರಳತೆಯೂ ಉಂಟು.
ನವರಾತ್ರಿ ಸಂದರ್ಭದಲ್ಲಿ ಯಾವ ರೀತಿ ಆಚರಣೆ ಅನ್ನೋದನ್ನ ಹೇಳ್ತಾ ಇದ್ರಿ. ಅದರ ಜೊತೆ ಜೊತೆಯಲ್ಲಿ ಈ ಬಾರಿ ಒಂದು ದೊಡ್ಡ ಕನ್ಫ್ಯೂಷನ್, ಹನ್ನೊಂದು ದಿನಗಳ ಕಾಲ ಬಂತಲ್ಲ ಅನ್ನುವಂಥದ್ದು. ಇದ್ರ ಬಗ್ಗೆ ಮಾತುಕತೆ ಆಗಿದ್ರೆ you can just keep, ಯಾಕಂದ್ರೆ ಪಂಚಮಿ ಎರಡು ದಿನ ಬಂತು, ನಿನ್ನೆಯೂ ಕೂಡ ವಿಜಯದಶಮಿ, ಇವತ್ತು ಕೂಡ ವಿಜಯದಶಮಿ.
ಹೌದು ಹೌದು.
ಇದರ ಬಗ್ಗೆ ಒಂದಷ್ಟು ಹಾ
ಅದರ ರೈಟಪ್ ನಾನೇ ಕಳಿಸಿದ್ದೆ, ನಿಮ್ಮ ಮಾಧ್ಯಮದವ್ರಿಗೂ ಕಳಿಸಿದ್ದೆ, ಪತ್ರಿಕೆ ಮಾಧ್ಯಮದವ್ರಿಗೂ ಕಳಿಸಿದ್ದೆ.
ಹಾ
ಅದು ಉಪರಿ ಪಂಚಮಿ ಎರಡು ಬರೋದು ಒಂದೊಂದು ವಿಶೇಷವಾಗಿರ್ತಕ್ಕಂಥ ಅಪರೂಪಕ್ಕೆ ಬರ್ತದೆ. ಅದಕ್ಕೂ ಕೂಡ ಸೂರ್ಯನ ಮತ್ತು ಚಂದ್ರರ ಒಂದು ಚಲನೆಯಲ್ಲಿ ಒಂದಷ್ಟು ವ್ಯತ್ಯಾಸಗಳು ಆದಾಗ ಒಂದು ಉಪರಿತಿಥಿ ಬರ್ತದೆ.
ಹ್ಮ್
ಇದೆಲ್ಲ ಕೊನೆಗೆ ಈ ಥರ ಉಪರಿತಿಥಿಗಳು ಸೇರ್ಕೊಂಡು ಸೇರಿಕೊಂಡೇ ನಮಗೆ ನಾಲ್ಕು ವರ್ಷಕ್ಕೊಮ್ಮೆ ಏನು ಅಧಿಕ ಮಾಸ ಅಂತಂತ ಏನು ಹೇಳ್ತೀವಿ ಬರೋದು.
ಹ್ಮ್ ಹೌದು
ಇವು ಎಲ್ಲಿ ಎಷ್ಟೆಷ್ಟು ಉಪರಿತಿಥಿಗಳು ಬರ್ತದೆ ಅವೆಲ್ಲವೂ ಇಪ್ಪತ್ತೊಂಬತ್ತೂವರೆ ದಿನದ ಶೇಷ ಏನಿದೆ ಅದು ಸೇರಿಕೊಂಡು ಬರ್ತಕ್ಕಂಥದ್ದು.
ಹಾ
ಅಂಥ ಒಂದು ತಿಥಿ ಎಕ್ಸ್ಟ್ರಾ ಬಂದಿದೆ. ಎಕ್ಸ್ಟ್ರಾ ಬಂದಿರೋದ್ರಿಂದ ದೇವಿಗೆ ಒಂದು ದಿನ ಬ ಹೆಚ್ಚು ಅರ್ಚನೆಯನ್ನು, ಹೆಚ್ಚು ಪೂಜೆಯನ್ನು ಮಾಡಿದ ಫಲವೂ ಬರ್ತದೆ ಅಂತಂತ.
ಓಕೆ.
ಅದಕ್ಕೆ ಒಂದು ಫಲವೂ ಕೂಡ, ಯಾಕಂದ್ರೆ ಒಂದೇ ಒಂದಿನ ಎಕ್ಸ್ಟ್ರಾ ಆಯಿತು.
ಹ್ಮ್ ಹೌದು.
ಶ್ರೀನಿವಾಸ ದೇವರಿಗೆ ಇವತ್ತು ಇವತ್ತು ಕಲ್ಯಾಣೋತ್ಸವ ಅಂತಂತ ಆಗಲೇ ಹೇಳಿದೆ. ಕಲ್ಯಾಣೋತ್ಸವ ಅಂತಂದರೆ ಕಲ್ಯಾಣ ಅಂತಂದರೆ ಶ್ರೀನಿವಾಸ ಅಂತಂತಾನೆ, ವೈಭವದ ಉತ್ಸವ ಅಂತಂದರೆ ದುರ್ಗಾದೇವಿ ಅಂತಂತ.